ಬಾಂಬೆ ಜಾಸ್ತಿ, ಬಾಂಬೆ ಅಲ್ಲೇ ರೆಡಿ ಮಾಡಿಸೋದು.
ಹಾಂ. ಅಂದ್ರೆ ಕಂಪ್ನಿ ಇದೆಯಾ ಇದಕ್ಕೋಸ್ಕರನ?
ಕಂಪ್ನಿ ಇದೆ, ಬೇಕಾದ್ರೆ ಜನರಲ್ಲಾಗೂ ಮಾಡ್ತಾರೆ. ಒಂದು ಗ್ಯಾರೇಜ್ಗಳು ಅಂತ ಇದೆ, ಬಾಡಿ ಫಿಲ್ಟರ್ ಗ್ಯಾರೇಜ್, ಅವರು ಮಾಡ್ತಾರೆ.
ಹಾಂ
ಇವಾಗ ಏನು ಗೊತ್ತಾ, ಅಲ್ಲಿ ಎಲ್ಲ ನೋಡ್ಕೊಂಡು ಬೆಂಗಳೂರಲ್ಲೂ ಮಾಡ್ತಾರೆ. ಈಗ ಅಲ್ಲೇ ತೊಗೋಬೇಕು ಅಂತೇನಿಲ್ಲ, ಬೆಂಗಳೂರು ರೆಡಿ ಇದೆ. ನಮ್ಮ ಇಲ್ಲಿ ಲಗ್ಗೆರೆ ನಮ್ಮ ಚೋಟು ಗ್ಯಾರೇಜ್ ಅಂತ ಇದೆ, ಅವರು ಚೆನ್ನಾಗಿ ಇಲ್ಲಿ ಫುಲ್ ರೆಡಿ ಮಾಡ್ಕೊಡ್ತಾರೆ.
ಹಾಂ
ಯಾವ ಥರ ಬೇಕೋ ಆ ಥರ ರೆಡಿ ಮಾಡ್ತಾರೆ. ಕಾರ್ಪೆಂಟ್, ಹಿಂದಿ ಕಾರ್ಪೆಂಟ್ರ್, ನಮ್ಗೆ ಹೆಂಗೆ ಡಿಸೈನ್ ಬೇಕೋ ಅವ್ರು ಆ ಥರ ಡಿಸೈನ್ ಮಾಡ್ಕೊಡ್ತಾರೆ. ನಾವೇನು ಏನು ಹೇಳ್ತೀವಿ ಆ ಥರ ಮಾಡ್ಕೊಡ್ತಾರೆ.
ಹಾಂ
ಕೆಲವ್ರು ಗೊತ್ತಿಲ್ಲ ಅಂತೇನಿಲ್ಲ, ಇವಾಗೆಲ್ಲ ಒಂದು ಗಾಡಿ ನೋಡ್ಕೊಂಬಿಟ್ರೆ ಇನ್ನೊಂದು ಸತಿ ನೆಕ್ಸ್ಟ್ ಅವರೇ ಮಾಡಾಕ್ಬಿಡ್ತಾರೆ.
ಹಾಂ
ಮುಂಚೆ ಬಾಂಬೆಗೆ ಹೋಗ್ಬೇಕಾಯ್ತು, ಚೆನ್ನೈಗೆ ಹೋಗ್ಬೇಕಾಯ್ತು, ಇವಾಗ ಏನಿಲ್ಲ, ಬಾಡಿ ಗಿಡಿ ಎಲ್ಲ ಇಲ್ಲೇ ಕಟ್ಸ್ಬೋದು.
ಹ್ಞೂ.
ಅಂದ್ರೆ ಏನಂದ್ರೆ ಸ್ವಲ್ಪ ಐಡಿಯಾ ಮಾಡಿ ನಾವು ಕಟ್ಸ್ಕೋಬೇಕು.
ಹೌದು. ಅಂದ್ರೆ ಇದೊಂದು ನೀವು ಬಸ್ ಕಂಪ್ನಿಯಿಂದ ಬಸ್ ತಗೊಳ್ತೀರಾ ಹೇಗೆ?
ಬಸ್ ತೊಗೊತೀವಿ, ಬಸ್ ಕಂಪ್ನಿಯೇ ತೊಗೊತೀವಿ, ಇಲ್ಲಾಂದರೆ ನಾವೇನು ಮಾಡ್ತೀವಿ, ಬಾಂಬೆಗೆ ಹೋಗ್ತೀವಿ, ಮಾಡಲ್ 12 13 ಆ ಥರ ಗಾಡಿ ತೊಗೊಂಬರ್ತೀವಿ.
ಅದಾದ್ಮೇಲೆ ಒಳಗಡೆ, ಹಾಂ ಹಾಂ,
15 ಲಕ್ಷಕ್ಕೆ 20 ಲಕ್ಷ ತೊಗೊಂಬಂದು ನಮ್ಗೆ ಹೆಂಗೆ ಬೇಕು ಹಂಗೆ ನಾವು ರೆಡಿ ಮಾಡ್ಕೊತೀವಿ.
ಒಳಗಡೆ ಇಂಟೀರಿಯರ್.
ಇವು ಇಂಟೀರಿಯಲು ಹೊಸ ತೊಗೋಬೇಕಾದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ.
ಹಾಂ, ತುಂಬಾ ಚಾರ್ಜ್ ಮಾಡ್ಬೇಕಾಗತ್ತೆ.
ಹೊಸ ಚಾರ್ಜಿ ಅದೆಲ್ಲ ಸಿಕ್ಕಾಬಿಡಾಗುತ್ತೆ, 40-50 ತುಂಬ ಚಾರ್ಜ್ ಮಾಡಬೇಕಾಗತ್ತೆ. ನಾವು ಮೀಡಿಯಮಾಗಿ ಇದು ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ
ಹೊಸ ಚಾರ್ಜ್ ತೊಗೊಂಡ್ರೆ ಒಂದು 50-60 ಲಕ್ಷ ರೂಪಾಯಿ ಬಂದುಬಿಡುತ್ತೆ ಬಾಡಿ ಕಟ್ಟೋದಕ್ಕೆ ಅದಕ್ಕೆಲ್ಲ.
ಹಾಂ, ಬರೀ ಬಸ್ಗೆ. ಹಾಂ,
ಇದು ಅಂದರೆ ನಮ್ಗೆ 22-25 ಲಕ್ಷ ಮುಗಿದೋಗುತ್ತೆ
ಅಂದ್ರೆ ಬಸ್ಸು ಸೇರಿ ಡಿಸೈನ್ ಸೇರಿ.
ಎಲ್ಲ ಸೇರಿ. 25 ಲಕ್ಷ ಕೆಲಸನೇ ಮುಗಿದ್ಬಿಡುತ್ತೆ.
ಹಾಂ ಹ್ಞೂ ಹ್ಞೂ, ಕಷ್ಟ.
ಅವಾಗ ನಮ್ಗೆ ವರ್ಕೌಟ್ ಆಗುತ್ತೆ. ಹೆವಿ ಬಂಡವಾಳ ಹಾಕ್ಬಿಟ್ಟು ದುಡ್ಡು ತೊಗೊಳಕ್ಕಾಗಲ್ಲ.